ನಮಸ್ಕಾರ. ನಾವು ಇವಾಗ ಅತ್ಯಂತ ವಿಜೃಂಭಣೆಯಿಂದ ಆಚರಣೆ ಮಾಡ್ತಕ್ಕಂತಹ, ಪ್ರತಿಯೊಬ್ಬರಿಗೂ ಹೊಸ ವರ್ಷ ಅಂತ ಹೇಳ್ಕೊಳ್ತಕ್ಕಂತಹ ಯುಗಾದಿ ಹಬ್ಬವನ್ನು ಯಾವ ರೀತಿ ಆಚರಣೆ ಮಾಡಬೇಕು, ಯುಗಾದಿ ಅಂತಂದರೆ ಏನು, ಏನೆಲ್ಲ ವಿಶಿಷ್ಟತೆ ಇದೆ, ಇದನ್ನು ಮಾಡೋದ್ರಿಂದ ನಮ್ಗೆ ಯಾವ ರೀತಿ ಒಳ್ಳೆಯದಾಗುತ್ತೆ ಅನ್ನೋದೆಲ್ಲವನ್ನು ತಿಳ್ಕೊಳ್ತಾ ಬರೋಣ. ನೋಡಿ, ದಕ್ಷಿಣ ಭಾರತದಲ್ಲಂತೂ ಈ ಯುಗಾದಿ ಹಬ್ಬವನ್ನು ಅತ್ಯಂತ ಸಂಭ್ರಮದಿಂದ ಆಚರಣೆ ಮಾಡ್ತೀವಿ. ಈ ದಿನ ನಾವು ಹೊಸ ಬಟ್ಟೆಗಳನ್ನು ಹಾಕ್ಕೊಳ್ತೀವಿ, ನಮ್ಮ ಇಷ್ಟ ದೇವತೆಗಳನ್ನು ಆರಾಧನೆ ಮಾಡ್ತೀವಿ, ಸಿಹಿಯನ್ನು ನಾವು ಸ್ವೀಕಾರ ಮಾಡ್ತೀವಿ, ದೊಡ್ಡವರ ಕಾಲಿಗೆ ನಮಸ್ಕಾರ ಮಾಡ್ತೀವಿ. ಇದೆಲ್ಲವನ್ನು ನಾವು ಮಾಡ್ತಾಯಿದ್ರೂ ಸಹ ಎಲ್ಲೋ ಒಂದು ರೀತಿಯಲ್ಲಿ ವರ್ಷ ಪೂರ್ತಿ ಕಷ್ಟಗಳನ್ನು ಅನುಭವಿಸ್ತಾ ಇರ್ತೀವಿ. ಈ ಕಷ್ಟ ಕಾರ್ಪಣ್ಯಗಳನ್ನು ನಾವು ತೀರಿಸ್ಕೊಳ್ಳೋದು ಹೇಗೆ, ಅದರಿಂದ ಹೊರಗಡೆ ಬರೋದು ಹೇಗೆ, ಯಾವುದೇ ರೀತಿ ತೊಂದರೆ ಇಲ್ದಿರ, ಕೋಪನೇ ಇಲ್ಲದೆ ಸುಸಂಸ್ಕೃತ ರೂಪದಲ್ಲಿ ನಮ್ಮ ಕುಟುಂಬದ ಸದಸ್ಯರೆಲ್ಲರೂ ಸಹ ಅನ್ಯೋನ್ಯತೆಯಿಂದ ಇಷ್ಟಪಟ್ಟು ಸಂಸಾರವನ್ನು ಯಾವ ರೀತಿ ದಾಟಿ, ಅಂದರೆ ಸಂಸಾರ ಸಾಗರವನ್ನು ಯಾವ ರೀತಿ ದಾಟಿ ಆ ಕಷ್ಟಗಳಿಂದ ಮುಕ್ತಿ ಪಡ್ಕೊಂಡು ಎಲ್ಲರೂ ಒಗ್ಗಟ್ಟಿಂದ ಬದುಕಬೇಕು ಅನ್ನೋದನ್ನು ಈ ಯುಗಾದಿ ಹಬ್ಬದಲ್ಲಿ ನಾವು ತಿಳ್ಕೊಳ್ಳೋಣ. ಯುಗಾದಿ ಅಂತಂದ್ರೇ ಯುಗದ ಆರಂಭ. ಈ ಯುಗದ ಆರಂಭ ಅನ್ನೋ ದಿನದಲ್ಲಿ ನಾವು ಬ್ರಹ್ಮನು ಇಡೀ ವಿಶ್ವವನ್ನು ಸೃಷ್ಟಿ ಮಾಡ್ತಕ್ಕಂತಹ ದಿನವನ್ನು ನಾವು ಯುಗಾದಿ ಅನ್ನೋ ರೀತಿಯಲ್ಲಿ ಹಬ್ಬವನ್ನು ಆಚರಣೆ ಮಾಡ್ತಾಯಿದ್ದೀವಿ. ಈ ಯುಗಾದಿ ಹಬ್ಬದ ದಿವಸ ನಾವೆಲ್ಲರೂ ಸಹ ವರ್ಷದ ಆರಂಭ ಅಂತ ತಗೊಂಡು ಇಡೀ ಸೃಷ್ಟಿಯನ್ನು ಸೃಷ್ಟಿ ಮಾಡಿರ್ತಕ್ಕಂತಹ ಆ ಬ್ರಹ್ಮದೇವರನ್ನು ಆರಾಧನೆ ಮಾಡ್ಕೊಳ್ಬೇಕು, ಆತನನ್ನು ಅರ್ಚನೆ ಮಾಡ್ಕೊಳ್ಬೇಕು, ಆತನಿಗೆ ನಮಸ್ಕಾರವನ್ನು ಮಾಡ್ತಾ ನಮ್ಮ ಇಡೀ ವರ್ಷದ ಆರಂಭವನ್ನು ಆರಂಭಿಸ್ಕೊಳ್ಬೇಕು. ಈ ರೀತಿ ಮಾಡೋದ್ರಿಂದ ಬ್ರಹ್ಮದೇವನ ಸಂಪೂರ್ಣ ಅನುಗ್ರಹ ನಮಗೆ ಸಿಗುತ್ತೆ. ಇನ್ನು ಈ ಯುಗಾದಿ ದಿವಸ ಪ್ರತಿಯೊಬ್ಬರು ಮಾಡಲೇಬೇಕಾಗಿರುವಂಥ ಒಂದು ಕೆಲಸ ಅಂತಂತಂದರೆ ಅಭ್ಯಂಗ ಸ್ನಾನ ಅಂತ ಹೇಳ್ತಿರ್ತೀವಿ. ನೋಡಿ, ನಾವೆಲ್ಲರೂ ಸಹ ಯುಗಾದಿ ಹಬ್ಬ ಬರೋದಕ್ಕಿಂತ ಮುಂಚೆಯೇ ಮನೆಯನ್ನೆಲ್ಲ ಸ್ವಚ್ಛ ಮಾಡ್ಕೊಳ್ಬೇಕು. ಅದೇ ರೀತಿ ನಮ್ಮ ಮನಸ್ಸನ್ನು ಸಹ ಶುದ್ಧವಾಗಿಟ್ಕೊಂಡು ಈ ಹಬ್ಬಕ್ಕೆ ನಾವು ತಯಾರಿಯನ್ನು ಮಾಡ್ಕೊಳ್ಬೇಕು. ಈ ವರ್ಷ ಎಲ್ಲರೂ ಅಂದರೆ ಕಳೆದ ವರ್ಷದಲ್ಲಿ ಎಷ್ಟೊಂದು ಕಷ್ಟಗಳನ್ನು, ನೋವುಗಳನ್ನು, ಬೇಸರವನ್ನು ಅನುಭವಿಸ್ತಾ ಇರ್ತೀವಿ. ಯಾವುದೋ ಒಂದು ರೀತಿಯಲ್ಲಿ ತೊಂದರೆಯಲ್ಲಿರ್ತೀವಿ, ಏನೋ ಆಗಬೇಕಾಗಿರೋದು ನಮ್ಗೆ ಆಗ್ತಾ ಇರೋದಿಲ್ಲ. ಅದೆಲ್ಲವೂ ಸಹ ದೂರ ಆಗಬೇಕು ಅಂತ ಹೇಳಿ ಮನೆಯನ್ನು ಮತ್ತು ಮನವನ್ನು ಸ್ವಚ್ಛ ಮಾಡಿಕೊಂಡು ನಾವು ತಳಿರು ತೋರಣಗಳಿಂದ ನಮ್ಮ ಮುಂಭಾಗಿಲಿಗೆ ಕಟ್ಟಿ ರಂಗೋಲಿಗಳನ್ನು ಹಾಕಿ ದೇವತೆಗಳನ್ನು ಆಹ್ವಾನ ಮಾಡಿಕೊಳ್ಬೇಕು. ಹಾಗೆಯೇ ಅಭ್ಯಂಗ ಸ್ನಾನವನ್ನು ಮಾಡಿಕೊಳ್ಬೇಕು. ಯುಗಾದಿ ಹಬ್ಬದ ದಿವಸ ಅಭ್ಯಂಗ ಸ್ನಾನಕ್ಕೆ ಅತ್ಯಂತ ಮಹತ್ವ ಇದೆ. ನೋಡಿ, ಚಳಿಗಾಲ ಕಳೆದು ಈಗ ಬಿಸಿಲು ಕಾಲ ಶುರು ಆಗುವಂಥದ್ದು. ಚೈತ್ರ ಮಾಸ ಬರೋಕ್ಕಿಂತ ಮುಂಚೆ ಯಾವ ರೀತಿ ಮರಗಳು ತನ್ನ ಹಳೆಯ ಹೂಗಳನ್ನು ಅಥವಾ ಎಲೆಗಳನ್ನು ಉದುರಿಸಿ ನವವಧುವಿನಂತೆ ಕಂಗೊಳಿಸ್ತಾ ಇರ್ತಾಳೋ, ಅದೇ ರೀತಿ ಆ ಪ್ರಕೃತಿ ಮಾತೆ ನಮಗೆ ಕೊಡ್ತಕ್ಕ.
ತಕ್ಕಂತಹ ಸಂದೇಶವನ್ನು ನಾವು ಸಹ ತಗೊಂಡು ನಮ್ಮ ಎಲ್ಲ ದೇಹಕ್ಕಿರುವಂತಹ ತೊಂದರೆಗಳನ್ನು, ಅನಾರೋಗ್ಯಗಳನ್ನು ದೂರ ಮಾಡಿಕೊಂಡು ನಮ್ಮ ಮನಸ್ಸಿನಲ್ಲಿರ್ತಕ್ಕಂತಹ ಕಲುಷಿತವಾದ ಒಂದು ಮನಸ್ಥಿತಿಯನ್ನು ಮತ್ತು ಕೋಪವನ್ನು, ಭಯವನ್ನು ಎಲ್ಲವನ್ನು ದೂರ ಹಾಕಿ ಆ ಪ್ರಕೃತಿ ಮಾತೆಯ ರೀತಿಯಲ್ಲಿ ನಾವು ವಧುವಿನಂತೆ ನಮ್ಮ ಮನಸ್ಸು ದೇಹ ಕಂಗೊಳಿಸ್ತಾ ಇರಬೇಕು. ಉತ್ಸಾಹ ಹುಮ್ಮಸ್ಸು ನೂರು ಮಡಿ ಜಾಸ್ತಿ ಆಗ್ತಾ ಇರಬೇಕು. ಅಂತಹ ಒಂದು ವಾತಾವರಣ ನಮ್ಮ ಪ್ರಕೃತಿಯಲ್ಲಿ ಸಿಗ್ತಾ ಇರಬೇಕಾದ್ರೆ ನಾವು ಯಾಕೆ ಅದನ್ನು ಬೇಡ ಅಂತ ಅಂದ್ಕೊಳ್ಬೇಕು? ನಾವು ಸಹ ಪ್ರತಿ ವರ್ಷವೂ ಸಹ ಉತ್ಸಾಹದಿಂದ ಉಲ್ಲಾಸದಿಂದ ಹೊಸ ಹೊಸ ಪ್ರತಿಜ್ಞೆಗಳನ್ನು, ಸಂಕಲ್ಪಗಳನ್ನು ಮಾಡಿಕೊಂಡು ದಿನ ದಿನಕ್ಕೆ ಅಭಿವೃದ್ಧಿ ಆಗಬೇಕು. ಹಾಗೆಯೇ ವರ್ಷದಿಂದ ವರ್ಷಕ್ಕೆ ನಾವು ಅಭಿವೃದ್ಧಿ ಆಗ್ತಾ ನಮ್ಮ ಜೀವನದ ಮೌಲ್ಯಗಳನ್ನು ನಾವು ತಿಳ್ಕೊಳ್ತಾ ಇರಬೇಕು. ನಮ್ಮ ಕುಟುಂಬದ ಎಲ್ಲರಿಗೂ ಸಹ ಆ ರೀತಿ ಶಕ್ತಿ ಬರಲಿ, ಆ ರೀತಿ ಸಾಮರ್ಥ್ಯ ಇರಲಿ, ಎಲ್ಲರೂ ಒಗ್ಗಟ್ಟಿನಿಂದ ಬದುಕಬೇಕು ಅನ್ನೋ ಒಂದು ಉತ್ಸಾಹದಿಂದ ನಾವು Ugadi ಹಬ್ಬವನ್ನು ಆಚರಣೆ ಮಾಡಬೇಕು. ಆವತ್ತಿನ ದಿವಸ ನಾವು ಎಳ್ಳೆಣ್ಣೆ, ಹರಳೆಣ್ಣೆಯನ್ನು ಜೊತೆಗೂಡಿಸಿ ನಾವು ದೇಹಕ್ಕೆ ಅದನ್ನೆಲ್ಲ ಹಚ್ಚಿ ಅದನ್ನು ಮಸಾಜ್ ಮಾಡಿಕೊಂಡು ಸ್ನಾನವನ್ನು ಮಾಡೋದ್ರಿಂದ ನಮ್ಮ ದೇಹದಲ್ಲಿರ್ತಕ್ಕಂಥ ಕೆಟ್ಟ ಚರ್ಮವೆಲ್ಲ ದೂರ ಹೋಗಿ, ಅಂದರೆ ಒಣ ಚರ್ಮ ಅಥವಾ ಕ್ರಿಮಿಕೀಟಗಳಿರ್ತಕ್ಕಂತಹ ಚರ್ಮ ಎಲ್ಲ ಇದ್ದು ಅದರಿಂದ ಸ್ನಾನವನ್ನು ಮಾಡಿದ್ದೇ ಆದರೆ ದೇಹ ತುಂಬ ಹೊಳಿತಾ ಇರುತ್ತೆ, ಕಾಂತಿಯುತವಾಗುತ್ತೆ. ಇದರಿಂದ ದೇಹಕ್ಕೆ ಮತ್ತು ಮನಸ್ಸಿಗೆ ಶಾಂತಿ, ಒಂಥರ ಸಂತೋಷ ಉಂಟಾಗುತ್ತೆ. ಆದ್ದರಿಂದ ಈ ತೈಲ ಅಭ್ಯಂಜನ ಮಾಡೋದು ನಮಗೆ ತುಂಬ ಮುಖ್ಯ ಆಗಿರುತ್ತೆ. ಅಂದರೆ ಇಲ್ಲಿ ದೇಹ ಆರೋಗ್ಯವನ್ನು ಕಾಪಾಡಿಕೊಳ್ಳುವ ನಿಟ್ಟಿನಲ್ಲಿ ನಾವು ಈ ಒಂದು ಸ್ನಾನವನ್ನು ಮಾಡಿಕೊಳ್ಬೇಕು. ಅದ ನಂತರ ನಾವು ವಿಘ್ನೇಶ್ವರನನ್ನು ಪ್ರಾರ್ಥನೆ ಮಾಡಬೇಕು, ಮನೆ ದೇವರನ್ನು, ಲಕ್ಷ್ಮೀನಾರಾಯಣರನ್ನು ಸಹ ನಾವು ಪೂಜಿಸ್ಕೊಳ್ಬೇಕು. ಈ ರೀತಿ ದೈ ದೈವ ಆರಾಧನೆಯನ್ನು ನಾವು ಮಾಡಬೇಕು, ದೇವಸ್ಥಾನಗಳಿಗೆ ಭೇಟಿ ಕೊಡಬೇಕು. ಇನ್ನು ಈ ಇದೆಲ್ಲ ಮಾಡಿದ ಮೇಲೆ ನಾವು ಸಿಹಿಯನ್ನು ಮಾಡ್ತೀವಿ, ಮತ್ತು ಒಂದು ಪಚ್ಚಡಿ ಅಥವಾ ಪಾನಕವನ್ನು ಮಾಡ್ತೀವಿ. ಇದು ತುಂಬ ಮುಖ್ಯವಾಗಿರ್ತಕ್ಕಂಥದ್ದು. ನೋಡಿ, ಉಪ್ಪು, ಹುಳಿ, ಖಾರ, ಸಿಹಿ, ಕಹಿ, ಒಗರು ಈ ಆರು ಪದಾರ್ಥಗಳನ್ನು ಸೇರಿಸಿ ನಾವೊಂದು ಪಾನಕವನ್ನು ಮಾಡ್ತೀವಿ ಅಥವಾ ಒಂದು ಪಚ್ಚಡಿ ಅಥವಾ ಚಟ್ನಿ ಅಂತ ಹೇಳಿ ನಾವು ಮಾಡ್ತಿರ್ತೀವಿ. ಇದನ್ನು ನಾವೆಲ್ಲರೂ ಸಹ ಸ್ವೀಕಾರ ಮಾಡಲೇಬೇಕು. ಯಾಕಂದರೆ ನಮ್ಮ ಜೀವನದಲ್ಲಿ ದುಃಖ, ಸಂತೋಷ, ಕೋಪ, ಭಯ, ಆಶ್ಚರ್ಯ, ಅಸಹ್ಯಕರ ಘಟನೆಗಳೆಲ್ಲವೂ ಸಹ ನಡೀತಾ ಇರುತ್ತೆ. ಅಂದರೆ ನಮಗೆ ಜೀವನನೇ ಬೇಡ ಅನ್ನೋ ಘಟನೆಗಳು, ಕಹಿ ಘಟನೆಗಳು ಸಹ ನಡೀತಾ ಇರುತ್ತೆ. ಇದೆಲ್ಲವನ್ನು ಸಹ ನಾವು ನಮ್ಮ ಭಾವನೆಗಳಿಂದ ಬರ್ತಕ್ಕಂಥದ್ದು. ಈ ಎಲ್ಲ ತೊಂದರೆಗಳನ್ನು ನಾವು ನಿವಾರಿಸ್ಕೊಳ್ಳಬೇಕು. ಯಾವುದೇ ಒಂದು ಜೀವನದಲ್ಲಿ ಏನೇ ನಡೀತಾ ಇದ್ದರೂ ಸಹ ಅದೆಲ್ಲವನ್ನು ಸುಸೂತ್ರವಾಗಿ ಸರಿ ಪ್ರಮಾಣದಲ್ಲಿ ನಾವು ಸ್ವೀಕಾರ ಮಾಡಬೇಕು ಅನ್ನೋ ರೀತಿಯಲ್ಲಿ ಈ ಯುಗಾದಿ ಪಚ್ಚಡಿಯನ್ನು ನಾವು ಸೇವಿಸಬೇಕು ಅಥವಾ ಪಾನಕವನ್ನು ಮಾಡಿ ಕುಡಿಬೇಕು. ಈ ರೀತಿ ಮಾಡೋದ್ರಿಂದ ನಮ್ಮಲ್ಲಿರ್ತಕ್ಕಂತಹ ಒಳಗಡೆ ಇರ್ತಕ್ಕಂತಹ ಕ್ರಿಮಿ ಕೀಟಗಳು, ವಿಷ ಜಂತುಗಳು ಅಥವಾ ನಮಗೆ ಬೇಡವಾದ ವಿಷಕಾರಿ ಅಂಶಗಳೆಲ್ಲವೂ ಸಹ ಆಚೆ ಹೋಗುತ್ತೆ.
ದೇಹದ ಒಳಗೂ ನಾವು ಶುದ್ಧವಾಗ್ತೀವಿ, ಹೊರಗೂ ನಾವು ಸಹ ಉಲ್ಲಾಸವಾಗಿ ಕಾಣಿಸ್ಕೊಳ್ತಾ ಇರ್ತೀವಿ. ಒಟ್ಟಿನಲ್ಲಿ ಕಾಂತಿಯುತವಾದ ಚರ್ಮವನ್ನು ನಾವು ಪಡಿತೀವಿ ಮತ್ತು ಒಳ್ಳೆಯ ಆರೋಗ್ಯವನ್ನು ಸಹ ನಾವು ಪಡಿತೀವಿ ಅನ್ನೋದು ugadi ಹಬ್ಬದಲ್ಲಿ ಆಚರಣೆಯಿಂದ ನಮಗೆ ತಿಳಿದು ಬರ್ತಕ್ಕಂತಹ ಒಂದು ಅಂಶ ಆಗಿದೆ. ಆದ್ದರಿಂದ ಪ್ರತಿಯೊಬ್ಬರು ಸಹ ಇದನ್ನು ಗಮನದಲ್ಲಿಟ್ಕೊಂಡು ಪ್ರತಿಯೊಂದು ಮನೆಯಲ್ಲೂ ಇದರ ಆಚರಣೆಯನ್ನು ಮಾಡಬೇಕು. ಜೊತೆಗೆ ನಮ್ಮ ಮಕ್ಕಳಿಗೂ ಸಹ ಇದನ್ನು ತಿಳಿಸ್ಕೊಡ್ಬೇಕು. ನೋಡಿ, ಇನ್ನು ugadi ಹಬ್ಬದಲ್ಲಿ ಒಂದು ಸ್ಪೆಷಲ್ ಏನು ಅಂತಂದರೆ ಒಬ್ಬಟ್ಟನ್ನು ಮಾಡೋದು, ಜೊತೆಗೆ ನಾವು ಬೇವು ಬೆಲ್ಲವನ್ನು ಸ್ವೀಕಾರ ಮಾಡ್ತಕ್ಕಂಥದ್ದು. ಈ ಬೇವು ಬೆಲ್ಲವನ್ನು ಸ್ವೀಕಾರ ಮಾಡ್ತಾ ಒಂದು ಶ್ಲೋಕವನ್ನು ನಾವು ಪಠನೆ ಮಾಡ್ತೀವಿ. ಇದನ್ನು ಎಲ್ಲರಿಗೂ ಕೊಟ್ಟು ಬೇವು ಬೆಲ್ಲ ತಿಂತ ಒಳ್ಳೆಯ ಜೀವನವನ್ನು ಮಾಡೋಣ ಅಂತ ಹೇಳ್ಕೊಳ್ಬೇಕು. ಜೊತೆಗೆ ಇದರಲ್ಲಿ ಬರ್ತಕ್ಕಂಥ ಶ್ಲೋಕದ ಅರ್ಥವನ್ನು ಸಹ ನಾವು ತಿಳ್ಕೊಳ್ಬೇಕು. ಈ ಶ್ಲೋಕವನ್ನು ಹೇಳಿ ಬೇವು ಬೆಲ್ಲವನ್ನು ಎಲ್ಲರಿಗೂ ಕೊಟ್ಟು ನಾವು ಸಹ ತಗೊಳ್ಬೇಕು. ಈ ರೀತಿ ಮಾಡುವಾಗ ನಮ್ಮ ಜೀವನದಲ್ಲಿ ಕಷ್ಟಗಳೇ ಬರಲಿ, ತೊಂದರೆಗಳೇ ಬರಲಿ, ಅಥವಾ ಒಳ್ಳೆಯದೇ ಆಗಲಿ, ಯಾವುದೇ ಅಹಂಕಾರ ಇಲ್ಲದೆ, ಯಾವುದೇ ಒಂದು ತೊಂದರೆ ಮಾಡಿಕೊಳ್ಳದೆ ನಮ್ಮ ಜೀವನ ಸುಸೂತ್ರವಾಗಿ ನಡಿಬೇಕು ಅನ್ನೋದೇ ಈ ಬೇವು ಬೆಲ್ಲದ ಪ್ರಮುಖ ಅಂಶ ಆಗಿದೆ. ಆದ್ದರಿಂದ ಈ ಶ್ಲೋಕ ಯಾವುದು, ಯಾವ ರೀತಿ ಹೇಳಬೇಕು, ಈ ಶ್ಲೋಕದ ಅರ್ಥ ಏನು ಅಂತ ನಾವು ತಿಳ್ಕೊಳ್ತಾ ಹೋಗೋಣ. ಶತಾಯುರ್ ವಜ್ರದೇಹಾಯ ಸರ್ವ ಸಂಪತ್ಕರಾಯ ಚ ಸರ್ವಾರಿಷ್ಟ ವಿನಾಶಾಯ ನಿಂಬಕದಳ ಭಕ್ಷಣಂ. ಈ ಶ್ಲೋಕವನ್ನು ನಾವು ಹೇಳ್ತಾ ಆ ಬೇವು ಬೆಲ್ಲವನ್ನು ಸ್ವೀಕಾರ ಮಾಡಬೇಕು. ಅಂದರೆ ನೂರು ವರ್ಷಗಳ ಕಾಲ ನಮ್ಮ ದೇಹ ಯಾವುದೇ ರೀತಿ ತೊಂದರೆ ಇಲ್ಲದೆ ವಜ್ರದಂತೆ ದಷ್ಟಪುಷ್ಟವಾಗಿ ಆರೋಗ್ಯವಾಗಿ ಸದೃಢವಾಗಿರಬೇಕು. ಅದೇ ರೀತಿ ಎಲ್ಲ ಸಂಪತ್ತುಗಳು, ಜಯ ಸುಖ ನಮಗೆ ಸಿಗಬೇಕು. ಎಲ್ಲ ಅರಿಷ್ಟಗಳು ವಿನಾಶ ಆಗಲಿ, ದೂರ ಆಗಲಿ. ಜೊತೆಗೆ ನಾವು ಎಲ್ಲ ಈ ರೀತಿ ತಮ್ಮ ದೇಹವನ್ನು ಮನಸ್ಸನ್ನು ಇಟ್ಕೊಂಡು ಆ ಒಂದು ನಿಂಬಕ ದಳ ಅಂತಂದರೆ ಬೇವಿನ ಎಲೆಯನ್ನು ನಾವು ಭಕ್ಷಣೆ ಮಾಡೋಣ. ಇದರಿಂದ ಎಲ್ಲ ಕಷ್ಟಗಳಿಂದ ದೂರ ಮಾಡಿಕೊಳ್ಳುವಂತಹ ಒಂದು ಶಕ್ತಿ ಸಾಮರ್ಥ್ಯ ನಮ್ಮದಾಗಬೇಕು ಅಂತ ಹೇಳಿ ಈ ಒಂದು ಶ್ಲೋಕವನ್ನು ಪ್ರತಿಯೊಬ್ಬರು ಪಠನೆ ಮಾಡಬೇಕು. ಇದನ್ನು ಮಕ್ಕಳಿಗೆ ಮುಖ್ಯವಾಗಿ ತಿಳಿಸ್ಕೊಡ್ಬೇಕು. ಮುಂದಿನ ಪೀಳಿಗೆಗೆ ಈ ಒಂದು ಶ್ಲೋಕಗಳು ಅಥವಾ ಇದರ ಅರ್ಥದವನ್ನು ಪ್ರಾಮುಖ್ಯತೆಯನ್ನು ನಾವು ತಿಳಿಸ್ಕೊಟ್ಟಾಗ ಆ ಮಕ್ಕಳು ಸಹ ಸಂಸ್ಕಾರವಂತರಾಗ್ತಾರೆ. ಮುಂದಿನ ತಮ್ಮ ಜೀವನದಲ್ಲಿ ಇದನ್ನು ಅಳವಡಿಸ್ಕೊಳ್ತಾರೆ, ಅವರು ಸಹ ಆರೋಗ್ಯವಾಗಿರ್ತಾರೆ. ನೋಡಿ, ಈಗ ಟೆಕ್ನಾಲಜಿ ಎಷ್ಟೊಂದು ಮುಂದುವರಿತಾ ಇದೆ. ಮಕ್ಕಳಿಗೆ ದೇವರು ಅಂತಂದರೆ, ಪೂಜೆ ಅಂತಂದರೆ, ಹಬ್ಬ ಅಂತಂದರೆ ಅದು ಯಾತಕ್ಕೆ ಬೇಕು, ಅದೆಲ್ಲ ಟೈಮ್ ವೇಸ್ಟು ಅಂತ ಅನ್ನೋ ಮಟ್ಟದಲ್ಲಿ ಮಕ್ಕಳು ಯೋಚನೆ ಮಾಡ್ತಾ ಇರ್ತಾರೆ. ಅದಕ್ಕೆ ನಮಗೆ ಸಮಯ ಇಲ್ಲ ಅಂತ ಇರ್ತಾರೆ. ಈ ಎಲ್ಲ ಮೂಢನಂಬಿಕೆಗಳಿಂದ ಮಕ್ಕಳನ್ನು ದೂರ ಮಾಡಿ ಅದರ ನಿಜವಾದ ಮಹತ್ವವನ್ನು ತಿಳಿಸ್ಕೊಟ್ಟಾಗ ಅವರು ಸಹ ಅದರ ಆಚರಣೆಯನ್ನು ಮಾಡ್ತಾರೆ. ಇನ್ನೊಂದು ಮುಖ್ಯವಾಗಿ ನಾವು ಈ ದಿವಸ ಮಾಡಬೇಕಾಗಿರೋದು ಅಂತಂದರೆ ನಮ್ಮ ಗುರು ಹಿರಿಯರ ಕಾಲಿಗೆ ನಾವು ನಮಸ್ಕಾರವನ್ನು ಮಾಡಿಕೊಳ್ಬೇಕು. ನಮ್ಮ ತಂದೆ ತಾಯಿಗಳಿಗೆ ಯಾವಾಗ ನಾವು ಈ ರೀತಿ ಬೇವು ಮತ್ತು ಬೆಲ್ಲವನ್ನು ಕೊಟ್ಟು ನಾವು ಅವರ ಪಾದಗಳನ್ನು ಮುಟ್ಟಿ ನಮಸ್ಕಾರ ಮಾಡ್ತೀವೋ, ಈ ಶ್ಲೋಕವನ್ನು ಹೇಳ್ತೀವೋ, ಹಾಗೆ ನಮಗೆ ಅವರಿಂದ ಅತ್ಯಂತ ವೈಭವಯುತವಾದ ಆಶೀರ್ವಾದ ನಮಗೆ ಸಿಗುತ್ತೆ. ಅವರು ಮನಸ್ಪೂರ್ವಕವಾಗಿ ನಮಗೆ ಆಶೀರ್ವಾದವನ್ನು ಮಾಡ್ತಾಗ ಮಾಡಿದಾಗ ನಮಗೆ ಇಷ್ಟುವರೆಗೂ ಇರ್ತಕ್ಕಂಥ ಎಲ್ಲ ಕಷ್ಟಗಳು ದೂರ ಆಗಿ, ತೊಂದರೆಗಳು ದೂರ ಆಗಿ, ಅವರ ಮನಸ್ಸಿನ ಅಭಿಲಾಷೆಗಳು ಇಷ್ಟಾರ್ಥಗಳು ನೆರವೇರಲಿ ಅಂತ ಯಾವಾಗ ಅವರು ಆಶೀರ್ವಾದ ಮಾಡ್ತಾರೋ ಆಗ ನಮ್ಮ ಎಲ್ಲ ಕಷ್ಟಗಳಿಗೂ ಅಂತ್ಯ ಆಗಿ ನಮ್ಮ ಹೊಸ ವರ್ಷದ ಆದಿ ಅಂತಂದರೆ ಆರಂಭ ಅತ್ಯಂತ ಉತ್ಕೃಷ್ಟವಾಗಿ ನಡೆಯುತ್ತೆ. ಸಂತೋಷಭರಿತವಾದ ಜೀವನವನ್ನು ನಾವು ಇಡೀ ವರ್ಷ ಪಾಲಿಸಬಹುದು ಅನ್ನೋದು ನನ್ನ ಅನಿಸಿಕೆ. ನಿಜವಾಗ್ಲೂ ನಾವು ಈ ರೀತಿ ಮಾಡೋದು ನಮ್ಮ ಸಂಪ್ರದಾಯದಲ್ಲಿ ಖಂಡಿತ ಸಾಧ್ಯ ಇದೆ. ಇದರಿಂದ ಒಳ್ಳೆಯದು ಆಗ್ತಾನೇ ಇರುತ್ತೆ. ಯಾವಾಗಿನವರೆಗೂ ನಾವು ತಂದೆ ತಾಯಿಗಳಿಗೆ ಗೌರವವನ್ನು ಕೊಡ್ತೀವೋ, ಅವರ ಆಶೀರ್ವಾದವನ್ನು ಪಡಿತೀವೋ ಅಲ್ಲಿಯವರೆಗೂ ಸಹ ನಾವು ತುಂಬ ಸುಖವಾಗಿರಬಹುದು, ನೆಮ್ಮದಿಯ ಜೀವನವನ್ನು ನಾವು ಮಾಡಬಹುದು. ತುಂಬ ಜನ ತಂದೆ ತಾಯಿಗಳಿಗೆ ಗೌರವನೇ ಕೊಡೋದಿಲ್ಲ, ಅವ್ರಿಗೆ ಎಷ್ಟೋ ರೀತಿಯಲ್ಲಿ ನೋವುಗಳನ್ನು ಕೊಡ್ತಾ ಇರ್ತಾರೆ, ಅವರಿಗೆ ಅವರ ಮಾತನ್ನು ಕೇಳಿಸ್ಕೊಳ್ಳೋದಿಲ್ಲ. ಈ ರೀತಿ ಮಾಡೋದ್ರಿಂದ ನೋವನ್ನು ಪಡಿತಾ ಇರ್ತಾರೆ. ಎಷ್ಟೇ ನಾವು ಮುಂದುವರಿಬಹುದು, ಎಷ್ಟೇ ಒಂದು ಅಭಿವೃದ್ಧಿ ಹೊಂದಿರಬಹುದು, ಏನೇ ಸಂಪಾದನೆ ಮಾಡ್ತಾ ಇರಬಹುದು, ನಮ್ಮ ಜನ್ಮಕ್ಕೆ ಕಾರಣ ಆಗಿರೋರು ತಂದೆ ತಾಯಿಯರೇ ಆಗಿರ್ತಾರೆ. ಆದ್ದರಿಂದ ಆ ತಂದೆ ತಾಯಿಗಳಿಗೆ ನಮಗೆ ಪ್ರತಿನಿತ್ಯ ಅವರಿಗೆ ಗೌರವ ಸಲ್ಲಿಸೋಕ್ಕಾಗಲ್ಲ, ಪಾದಕ್ಕೆ ನಾವು ಸ್ಪರ್ಶ ಮಾಡಿ ಆಶೀರ್ವಾದ ತಗೊಳ್ಳೋಕ್ಕಾಗಲಿಲ್ಲ ಅಂತಂದರು ಈ ಯುಗಾದಿ ಹಬ್ಬದ ದಿವಸ ಅಭ್ಯಂಜನ ಸ್ನಾನವನ್ನು ಮಾಡಿಕೊಂಡು ಸಿಹಿಯನ್ನು ಮಾಡಿ ಮತ್ತು ಬೇವು ಬೆಲ್ಲವನ್ನು ಅವ್ರಿಗೆ ಕೊಟ್ಟು ಅವರಿಂದ ಆಶೀರ್ವಾದವನ್ನು ಪಡಿಬೇಕು. ಮತ್ತು ಅವರಿಂದ ನಮಗೆ ಅವರಿಂದ ಎಷ್ಟು ಆಗುತ್ತೋ ಅಷ್ಟು ಕಾಣಿಕೆಯನ್ನು ನಾವು ತಗೊಂಡಾಗ, ಅವರು ನಮಗೆ ಆಶೀರ್ವಾದವನ್ನು ಮಾಡಿದಾಗ ಅದರ ಹತ್ತು ಪಟ್ಟು ನಮಗೆ ಜಾಸ್ತಿ ಆಗಲಿ ಅನ್ನೋ ನಿಟ್ಟಿನಲ್ಲಿ ಆ ಮನಸ್ಥಿತಿಯಿಂದ ನಾವು ಅವರ ಪಾದ ಮುಟ್ಟಿ ನಾವು ನಮಸ್ಕಾರ ಮಾಡ್ಕೊಳ್ಬೇಕು. ಇದರಿಂದ ನಮ್ಮ ಸಂಪತ್ತು ಅಭಿವೃದ್ಧಿ ಆಗುತ್ತೆ, ನಮ್ಮ ಎಲ್ಲ ತೊಂದರೆಗಳು ಸಹ ಜನ್ಮ ಜನ್ಮದ ಕರ್ಮಗಳು ದೂರ ಆಗುತ್ತೆ. ಜೊತೆಗೆ ತಂದೆ ತಾಯಿಗಳಿಗೆ ನಾವು ಕೊಟ್ಟಂತಹ ಒಂದು ತೊಂದರೆಗಳೇನಾದರೂ ಇದ್ದರೆ, ಅವ್ರಿಗೆ ನೋವನ್ನು ಕೊಟ್ಟಿದ್ರೆ ಅದು ಸಹ ದೂರ ಆಗಿ ಅವರಿಂದ ನಿಜವಾದ ಒಂದು ಮಾನಸಿಕ ಆಶೀರ್ವಾದ ನಮಗೆ ಸಿಗುತ್ತೆ. ತಂದೆ ತಾಯಿ ಹತ್ರ ಇಲ್ಲ ಅಂದರೂ ಪರವಾಗಿಲ್ಲ, ಅವರನ್ನು ನೆನೆಸ್ಕೊಂಡು ಆಶೀರ್ವಾದ ತಗೊಳ್ಬಹುದು, ಅಥವಾ ಗುರು ಹಿರಿಯರ ಆಶೀರ್ವಾದವನ್ನು ನಾವು ತಗೊಳ್ಬಹುದು. ಹಬ್ಬದ ದಿವಸ ಈ ಥರ ಮಾಡಿ ದೇವಸ್ಥಾನಗಳಿಗೆ ಭೇಟಿ ಕೊಟ್ಟು ಅಲ್ಲಿ ಎಲ್ಲರಿಗೂ ಬೇವು ಬೆಲ್ಲವನ್ನು ಹಂಚಿ ನಾವು ಒಳ್ಳೆಯ ಒಂದು ಸಂಕಲ್ಪವನ್ನು ಮಾಡ್ಕೊಳ್ಳೋಣ. ಈ ಒಂದು ಯುಗಾದಿ ಹಬ್ಬದಿಂದ ಮುಂದೆ ಬರುವ ಯುಗಾದಿ ಹಬ್ಬದವರೆಗೂ ನಾವು ಒಂದೊಂದೇ ಮೆಟ್ಟಿಲನ್ನು ಹತ್ತಿ ಯಶಸ್ಸಿನ ಹಾದಿನತ್ತ ನಮ್ಮ ಪಯಣವನ್ನು ಸಾಗಿಸೋಣ ಅಂತ ಒಂದು ಸಂಕಲ್ಪವನ್ನು ಮಾಡ್ಕೊಳ್ಳೋಣ. ಈ ಸಂಕಲ್ಪವೇ ನಮ್ಮ ಜಯಕ್ಕೆ ಕಾರಣ ಆಗುತ್ತೆ. ಪ್ರತಿ ಹಬ್ಬದಲ್ಲೂ ಸಹ ಈ ರೀತಿ ಒಳ್ಳೆಯ ಮನಸ್ಸಿನಿಂದ, ಒಳ್ಳೆ ದೃಢವಾದ ಒಂದು ಸಾಮರ್ಥ್ಯದಿಂದ, ಶಕ್ತಿಯಿಂದ ನಾವು ಆ ಒಂದು ದೇವರ ಆರಾಧನೆಯನ್ನು ಮಾಡಿಕೊಂಡಾಗ ಖಂಡಿತ ಇದೆಲ್ಲವನ್ನು ನಾವು ಸಹ ಒಳ್ಳೆ ರೀತಿಯಲ್ಲಿ ಅನುಭವಿಸ್ಬೋದು. ಯಾವುದೇ ಕಷ್ಟಗಳಿಲ್ಲದೆ, ತೊಂದರೆಗಳಿಲ್ಲದೆ ಬಂದರೂ ಸಹ ಅದನ್ನು ಎದುರಿಸುವಂತಹ ಸಾಮರ್ಥ್ಯ, ಶಕ್ತಿ ನಮ್ಮದಾಗುತ್ತೆ. ಯಾವುದೇ ಕಾರಣಕ್ಕೂ ನಮ್ಮ ಕೈನಲ್ಲಿ ಆಗೋದಿಲ್ಲ, ನಮ್ಮ ಜೀವನ ಇಷ್ಟೇ ಅಥವಾ ಹೀಗಾಯ್ತಲ್ಲ ಅಂತ ಬೇಸರ ಮಾಡ್ಕೊಳ್ದೆ, ಕೋಪ ಮಾಡ್ಕೊಳ್ದೆ, ಇನ್ನೊಬ್ಬರ ಬಗ್ಗೆ ಹೊಟ್ಟೆ ಕಿಚ್ಚನ್ನು ಪಡೆದೆ ನಮ್ಮ ಕೈನಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ಒಳ್ಳೆಯದನ್ನು ಮಾಡಿ ಎಲ್ಲರಿಗೂ ಒಳ್ಳೆಯದನ್ನು ಮಾಡ್ತಾ ಮಾಡ್ತಾ ನಮ್ಮ ಒಳ್ಳೆಯದನ್ನು ನಾವು ಪಡ್ಕೊಳ್ಳೋಣ ಅನ್ನೋದು Ugadi ಹಬ್ಬದಲ್ಲಿ ಈ ಸಂದೇಶ ಬರ್ತಕ್ಕಂಥದ್ದು. ಮತ್ತು ಇನ್ನೊಂದು ಮುಖ್ಯವಾಗಿ ನಾವು ಮಾಡಬೇಕಾಗಿರೋದು ಅಂತಂದರೆ ಪಂಚಾಂಗ ಶ್ರವಣವನ್ನು ಮಾಡಬೇಕು. ನಾವು Ugadi ಹಬ್ಬದಲ್ಲಿ ಪಂಚಾಂಗ ಶ್ರವಣ ಮಾಡೋದು ಅತ್ಯಂತ ಸೂಕ್ತ. ಯಾಕಂದರೆ ಇದನ್ನು ಚಾಂದ್ರಮಾನ Ugadi ಅಂತ ಹೇಳ್ತೀವಿ. ಇಲ್ಲಿಂದ ನಮ್ಮ ಹೊಸ ವರ್ಷ ಆರಂಭ ಆಗೋದ್ರಿಂದ ನಾವು ಪಂಚಾಂಗ ಶ್ರವಣ ಮಾಡಲೇಬೇಕು. ಇದು ನಮಗೆ ಗೊತ್ತಿದ್ದರೆ ನಾವು ಮಾಡಬಹುದು, ಅಥವಾ ಯಾರಾದರೂ ತಿಳಿದವರಿಂದ ನಾವು ತಿಳ್ಕೊಂಡು ಅದನ್ನು ಕೇಳಿಸ್ಕೊಳ್ಳೋದ್ರಿಂದ ನಮಗೆ ಇಡೀ ವರ್ಷದಲ್ಲಿ ಆಗ್ತಕ್ಕಂತಹ ಪ್ರಕೃತಿಯಲ್ಲಿ ಆಗ್ತಕ್ಕಂತಹ ಬದಲಾವಣೆಗಳನ್ನು, ಜೊತೆಗೆ ನಮ್ಮ ಜೀವನದಲ್ಲಿ ಆಗ್ತಕ್ಕಂಥ ಬದಲಾವಣೆಗಳು ಏನೇನಿದೆ ಅಂತೆಲ್ಲವನ್ನು ಸಹ ನಾವು ತಿಳ್ಕೊಳ್ಳೋದು ಅತೀ ಮುಖ್ಯವಾಗಿದೆ. ಪಂಚಾಂಗ ಅಂತಂತಂದರೆ ಐದು ಅಂಗಗಳು ಅಂತಂತಂದರೆ ತಿಥಿ, ವಾರ, ನಕ್ಷತ್ರ, ಕರಣ, ಯೋಗ, ಇದೆಲ್ಲ ವಿಚಾರವನ್ನು ನಾವು ಪಂಚಾಂಗದಲ್ಲಿ ತಿಳ್ಕೊಂಡು ಅದರ ಒಟ್ಟಿಗೆ ನಾವು ಜೀವನವನ್ನು ಸಾಗಿಸ್ತಾ ಇದ್ದಾಗ ಏನೇ ತೊಂದರೆ ಆದರೂ, ಅಡಚಣೆ ಆದರೂ ಅದಕ್ಕೆ ಪರಿಹಾರಗಳನ್ನು ಮಾಡಿಕೊಂಡು ಸೂಕ್ತವಾದ ಮಂತ್ರಗಳನ್ನು ಪಠನೆ ಮಾಡಿಕೊಂಡು ಸ್ಥಿರವಾದ ದೃಢವಾದ ಮನಸ್ಸಿನಿಂದ ನಾವು ಮುಂದೆ ನಮ್ಮ ಜಯ ಯಶಸ್ಸು ಕಟ್ಟಿಟ್ಟ ಬುತ್ತಿ ಅಂತ ಹೇಳಿಕೊಂಡು ಈ ಪಂಚಾಂಗ ಶ್ರವಣವನ್ನು ಮಾಡಿಕೊಂಡು ಎಲ್ಲರೊಟ್ಟಿಗೆ ಒಗ್ಗಟ್ಟಿನಿಂದ ಬದುಕಬೇಕು. ಇಡೀ ಪ್ರಕೃತಿ ತುಂಬ ಚೆನ್ನಾಗಿರಬೇಕು. ಪ್ರಕೃತಿಯೇ ನಮಗೆ ಒಂದು ಪಾಠವನ್ನು ಕಲಿಸ್ತಕ್ಕಂಥ ಗುರು ಅಂತ ನಾವು ತಗೊಂಡಾಗ ನಿಜವಾಗ್ಲೂ ನಾವು ಯಾವುದಕ್ಕೂ ಕೊರಗೋದಿಲ್ಲ, ಸೊರಗೋದಿಲ್ಲ, ಸೋಲೋದಿಲ್ಲ. ಎಲ್ಲರೂ ಧೈರ್ಯವಾಗಿ ಬದುಕಿ ಮುಂದೆ ಬರ್ತಕ್ಕಂಥ ಎಲ್ಲ ವಿಚಾರಗಳನ್ನು ತಿಳ್ಕೊಳ್ತಾ ನಾವು ಒಳ್ಳೆಯ ಜೀವನವನ್ನು ಮಾಡೋಣ. ಆದ್ದರಿಂದ ಎಲ್ಲರೂ ಒಬ್ಬಟ್ಟನ್ನು ಮಾಡಿ ಆ ಸಿಹಿಯನ್ನು ನೀವು ತಿಂದು ಎಲ್ಲರಿಗೂ ಹಂಚಿ ಸುಖವಾದ ಬಾಳನ್ನು ಬಾಳುವಂತಾಗಲಿ.